ಆದಿಜಾಂಬವಂತ ಸಂಘಟನೆ ಹಾಗೂ ಮಹಾನಾಯಕ ಡಾಕ್ಟರ್ ಅಂಬೇಡ್ಕರ್ ಸೇನೆ ವತಿಯಿಂದ ಹೊಸ ವರ್ಷದ ಸಂಭ್ರಮದಲ್ಲಿ ಗಣರಾಜ್ಯೋತ್ಸವ ದಿನದಂದು ಸಂವಿಧಾನ ಶಿಲ್ಪಿ ಭಾರತರತ್ನ ಡಾ ಬಿ.ಆರ್ ಅಂಬೇಡ್ಕರ್ ಮೂರ್ತಿಯನ್ನು ಅನಾವರಣ ಮಾಡಲಾಗುವುದು ಎಂದು ಆದಿಜಾಂಬವಂತ ಸಂಘದ ಸಂಸ್ಥಾಪಕರು ಚಂದ್ರಕಾಂತ್ ನಡಗೇರಿ ತಿಳಿಸಿದರು. ಇಂದು ಬೆಳಿಗ್ಗೆ ಮಾಧ್ಯಮಕ್ಕೆ ಮಾಹಿತಿ ನೀಡಿದ ಅವರು, ಈ ಸುವರ್ಣ ಅವಕಾಶ ನೀಡಿದ ಶಾಸಕರಾದ ಶ್ರೀ ಆರ್.ವಿ. ದೇಶಪಾಂಡೆಯವರಿಗೆ ಸಂಘದಿಂದ ಅಭಿನಂದನೆಗಳು. ನಗರಸಭೆಯ ಪೌರಾಯುಕ್ತರು ರಾಜಾರಾಮ ಪವಾರ ಅವರು ಅಂಬೇಡ್ಕರ್ ಪ್ರತಿಮೆಗೆ ಸ್ಥಾಪಿಸಲು ವಿಶೇಷವಾದ ಕಾಳಜಿ ವಹಿಸಿ ಹಲವಾರು ಬಾರಿ ಪ್ರತಿಮೆ ಸಲುವಾಗಿ ಕೊಲ್ಲಾಪುರಕ್ಕೆ ಹೋಗಿ ಹೆಚ್ಚಿನ ಸಮಯ ನೀಡಿದ್ದಾರೆ. ಅವರ ಸಹಕಾರದಿಂದ ಕಡಿಮೆ ಸಮಯದಲ್ಲಿ ಮೂರ್ತಿಯ ಕೆಲಸ ಸಂಪೂರ್ಣವಾಗಿದೆ ಹಾಗೂ ಇದಕ್ಕೆ ಸಹಕರಿಸಿದ ನಗರಸಭೆಯ ಎಲ್ಲ ಸದಸ್ಯರಿಗೆ ಮತ್ತು ನಗರಸಭೆಯ ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆಗಳು ತಿಳಿಸಿದರು.
ಸಂದರ್ಭದಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಾಂಡೇಲಿಯ ನಗರದ ಬಹು ವರ್ಷದ ಬೇಡಿಕೆಯಾಗಿರುವಂತಹ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ನಿರ್ಮಾಣ ಮಾಡಬೇಕಂತ ಸತತವಾಗಿ 15ರಿಂದ 20 ವರ್ಷಗಳ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಂತ ಸಂಘಟನೆಗಳ ವತಿಯಿಂದ ಇಂದು ದಾಂಡೇಲಿಯ ಆದಿಜಾಂಬವ ಸಂಘಟನೆ ಕಚೇರಿಯಲ್ಲಿ ಮಹಾನಾಯಕ ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ಸೇನೆ ಹಾಗೂ ಆದಿಜಾಂಬವ ಸಂಘಟನೆಯ ಹಲವಾರು ಸಂಘಟನೆ ನಾಯಕರ ಜೊತೆ ಸೇರಿ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಎಚ್ಚೆತ್ತಿಸಿಕೊಂಡು ಇಂದಿಗೆ 15-16 ವರ್ಷ ಕಳೆದು ಆ ಬೇಡಿಕೆಯನ್ನ ಮಾನ್ಯ ಶಾಸಕರಾದಂತಹ ಆರ್.ವಿ. ದೇಶಪಾಂಡೆ ಸಾಹೇಬರು ಅತಿ ಶೀಘ್ರದಲ್ಲಿ ನಮ್ಮ ಬೇಡಿಕೆಯನ್ನ ಈಡೇರಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಸಂಘಟನೆ ಪರವಾಗಿ, ಎಲ್ಲರ ಪರವಾಗಿ ಅವರಿಗೆ ಮೊದಲು ಆರ್ಥಿಕವಾಗಿ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಬಹಳ ಒಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹ ದಿನ ಜನವರಿ 26 ಗಣರಾಜ್ಯೋತ್ಸವ. ಆ ದಿನದಂದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಮಾಡ್ತಾ ಇರೋದು ನಮ್ಮ ಎಲ್ಲರಿಗೂ ಹಬ್ಬದ ಒಂದು ವಾತಾವರಣ ಆಗಿದೆ. ಅದಕ್ಕಾಗಿ ಮಾನ್ಯ ಶಾಸಕರಿಗೂ ಹಾಗೂ ಪೌರಾಯುಕ್ತ ಎಲ್ಲ ನಗರಸಭೆ ಸದಸ್ಯರಿಗೂ, ಎಲ್ಲ ಅಧಿಕಾರಿಗಳಿಗೆ ನಮ್ಮ ಸಂಘಟನೆಯ ಪರವಾಗಿ ನಾವು ಇವತ್ತು ಪತ್ರಿಕೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಎಲ್ಲರೂ ಸಮುದಾಯ ಕುಲ ಬಾಂಧವರು ಜನವರಿ 26 ಆಗಿರ್ಬೋದು, ನಾವು ಜನವರಿ 5 ಅಥವಾ 6ನೇ ತಾರೀಕಿಗೆ ಅಂಬೇಡ್ಕರ್ ಮೂರ್ತಿಯನ್ನ ಕೊಲ್ಲಾಪುರದಿಂದ ತರ್ತಾ ಇದ್ದಾರೆ. ಆ ಟೈಮಲ್ಲೂ ಕೂಡ ಎಲ್ಲರೂ, ಎಲ್ಲಾ ಕುಲ ಬಾಂಧವರು ಸೇರಿ ದೊಡ್ಡ ಪ್ರಮಾಣದಲ್ಲಿ ಒಂದು ವಿಜೃಂಭಣೆಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆನ ನಮ್ಮ ಊರಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಒಂದು ಅನುವು ಮಾಡಿಕೊಟ್ಟಂತ ಎಲ್ಲಾ ಅಧಿಕಾರಿಗಳ ಜೊತೆ ಸೇರಿ ದೊಡ್ಡ ಪ್ರಮಾಣದಲ್ಲಿ ಅಂಬೇಡ್ಕರ್ ಮೂರ್ತಿಯನ್ನ ಅನಾವರಣ ಮಾಡುವಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಹನುಮಂತ ಹರಿಜನ, ದ್ಯಾಮಣ್ಣ ಹರಿಜನ, ಶ್ರೀ ನಿತ್ಯ ಕಾಂಬಳೆ, ಸುರೇಶ್ ಕೇದಾರಿ, ಅನಿಲ ಕಾಂಬಳೆ, ಸತೀಶ್ ಚೌಹಾಣ, ಭೂಷಣ ಹರಿಜನ, ಸರಸ್ವತಿ ಚೌಹಾಣ, ರೇಣುಕಾ ಮೇಲಗೇರಿ, ದತ್ತು ಡಿ ಮಾಳಗೆ, ಸದಾಶಿವ ಡಿ ಕಾಂಬಳೆ, ನವೀನ್ ಜಕ್ಕಂ, ಶ್ರೀಮತಿ ಶಕೀಲಾ ಬಾನು, ಹುಸೇನಮಿಯಾ ಸವಣು, ರಾಜೇಶ್ ಕಾಂಬಳೆ, ಪರಶುರಾಮ್ ಶೂರನಾಯ್ಕ್, ಸ್ನೇಹಾ ದೇಸಾಯಿ, ಬಸವರಾಜ್ ಹರಿಜನ, ಹೊನ್ನಾರಪ್ಪ ಜರಿ, ಶ್ರೀನಿವಾಸ್ ಹರಿಜನ್, ಸಂದೀಪ್ ಪಿ, ಸಂಘಟನೆ ಕಾರ್ಯಕರ್ತರು ಉಪಸ್ಥಿತರಿದ್ದರು. Canara Plus News, Dandeli.